ಶಂಖಚೂಡನ ಚರಿತ್ರೆ. ಬ್ರಹ್ಮದೇವನ ಮೊಮ್ಮಗನೇ ಕಶ್ಯಪನು. ಇವನಿಗೆ ಧನು ಎಂಬ ಪತ್ನಿಯಲ್ಲಿ ವಿಪ್ರಚಿತ್ತನೆಂಬುವನು ಜನಿಸಿ ತುಂಬ ಬಲಿಷ್ಠನೆಂದು ಹೆಸರು ಪಡೆದನು. ಇವನಿಗೆ ಬಹುಕಾಲ ಮಕ್ಕಳೇ ಆಗಲಿಲ್ಲ. ಕಡೆಗೆ ಶುಕ್ರಾಚಾರ್ಯರಿಂದ ಮಾರ್ಗದರ್ಶನ ಪಡೆದು ಪುಷ್ಕರ ತೀರ್ಥಕ್ಕೆ ಹೋಗಿ ಕೃಷ್ಣಮಂತ್ರ ಜಪಿಸುತ್ತಾ 1,00,000 ವರ್ಷ ತಪಸ್ಸನ್ನು ಆಚರಿಸಿದನು. ತತ್ಪರಿಣಾಮವಾಗಿ ವಿಪ್ರಚಿತ್ತನ ಮಗ ಜಂಬು ಜನಿಸಿದನು. ತನ್ನ ತಂದೆಯ ತಪದ ಪರಿಣಾಮವಾಗಿ ಇವನಿಗೆ ಸಕಲಗುಣ ಸಂಪನ್ನನಾದ ಓರ್ವ ಪುತ್ರನು ಜನಿಸಿದನು. ಇವನೇ ಶ್ರೀಕೃಷ್ಣನ ಪರಮಭಕ್ತನಾದ ಸುಧಾಮನು. ಒಮ್ಮೆ ಕೃಷ್ಣ ಪತ್ನಿಯಾದ ರಾಧೆಯು ಸುಧಾಮನ ಮೇಲೆ ಕೋಪಗೊಂಡು ಸುಧಾಮನಿಗೆ ನೀನು ಮುಂದಿನ ಜನ್ಮದಲ್ಲಿ ರಾಕ್ಷಸನಾಗಿ ಜನಿಸು ಎಂದು ಶಾಪವನ್ನಿತ್ತಳು. ಅವಳ ಶಾಪ ಫಲಿಸಿತು. ಕೃಷ್ಣ ಭಕ್ತ ಸುಧಾಮನು ರಾಧೆಯ ಶಾಪದ ಪರಿಣಾಮವಾಗಿ ಮುಂದಿನ ಜನ್ಮದಲ್ಲಿ ಶಂಖಚೂಡನೆಂಬ ರಾಕ್ಷಸನಾಗಿ ಜನಿಸಿದನು. ಶಂಖಚೂಡನು ದೊಡ್ಡವನಾದ ಬಳಿಕ ತನ್ನ ಪಿತೃಗಳ ಮಾರ್ಗವನ್ನೇ ಅನುಸರಿಸಿ ಪುಷ್ಕರ ತೀರ್ಥಕ್ಕೆ ಹೋಗಿ ಬ್ರಹ್ಮದೇವನನ್ನು ಕುರಿತು ತಪಸ್ಸು ಮಾಡಿದನು. ಬ್ರಹ್ಮನು ಶಂಖಚೂಡನಿಗೆ ಅಜೇಯತ್ವವನ್ನು ನೀಡಿದನಲ್ಲದೆ ಶ್ರೀಕೃಷ್ಣ ಕವಚವನ್ನು ದಯಪಾಲಿಸಿದನು. ವಿಜಯೋತ್ಸಾಹದಿಂದ ಆಳ್ವಿಕೆಯನ್ನು ಮಾಡುತ್ತಿದ್ದ ಶಂಖಚೂಡನು ಬ್ರಹ್ಮನ ಆದೇಶದಂತೆ ಧರ್ಮಧ್ವಜನ ಕುವರಿಯಾದ ತುಳಸಿಯನ್ನು ವಿವಾಹ ಮಾಡಿಕೊಳ್ಳಲು ನಿಶ್ಚಯಿಸಿ ಬದರಿಕಾಶ್ರಮಕ್ಕೂ ಬಂದು ತುಳಸಿಯನ್ನು ಕಂಡು ತನ್ನ ಅಭೀಷ್ಟವನ್ನು ತಿಳಿಸಿದನು. ತುಳಸಿಯು ಅವನನ್ನು ಧಿಕ್ಕರಿಸುತ್ತಾ, ನೀನು ಓರ್ವ ಸ್ತ್ರೀಯಳ ಶಾಪಕ್ಕೆ ತುತ್ತಾಗಿ ಈಗ ರಾಕ್ಷಸನಾಗಿರುವೆ. ಇಂತಹವನನ್ನು ನಾನು ಹೇಗೆ ಮದುವೆಯಾಗಲಿ ಎಂದು ಅನುಮಾನಿಸುತ್ತಿರುವಾಗ ಬ್ರಹ್ಮದೇವನು ಮತ್ತೆ ಪ್ರತ್ಯಕ್ಷನಾಗಿ, ತುಳಸಿ, ಇವನು ಸಾಮಾನ್ಯನಲ್ಲ, ತ್ರಿಲೋಕವೀರನು, ಕಾರಣ ಜನ್ಮಿಯು. ಯಾವ ಅನುಮಾನವೂ ಇಲ್ಲದೆ ಇವನನ್ನು ವರಿಸು, ಮುಂದೆ ನಿನಗೆ ವೈಕುಂಠದಲ್ಲಿ ಉನ್ನತ ಸ್ಥಾನ ದೊರಕುತ್ತದೆ ಎಂದನು. ಶಂಖಚೂಡ ಹಾಗೂ ತುಳಸಿಯ ವಿವಾಹವು ವೈಭವದಿಂದ ನಡೆಯಿತು. ತುಳಸಿಯೊಡನೆ ವಿವಾಹವಾದ ನಂತರ ಶಂಖಚೂಡನು ದಂಡಯಾತ್ರೆಯನ್ನು ಮಾಡಿ ದೇವತೆಗಳನ್ನು ಸೋಲಿಸಿ ಅವರನ್ನು ಅಲ್ಲಿಂದ ಓಡಿಸಿ ತಾನು ಇಂದ್ರಪೀಠದ ಮೇಲೆ ಕುಳಿತನು. ದೇವತೆಗಳು ತಮ್ಮ ಒಡೆಯ ಇಂದ್ರನೊಡಗೂಡಿ ಪರಶಿವನಲ್ಲಿ ಮೊರೆಯಿಟ್ಟರು. ಶಿವನು ಅವರಿಗೆ ಅಭಯ ನೀಡುತ್ತಾ, ಶಂಖಚೂಡನಲ್ಲಿ ಕೃಷ್ಣ ಕವಚವಿರುವುದರಿಂದ ಅವನು ಅಸಾಮಾನ್ಯನಾಗಿದ್ದಾನೆ. ಆದರೂ ಅವನ ಸಂಹಾರ ನನ್ನಿಂದಲೇ ಎಂಬುದನ್ನು ತಿಳಿಯಿರಿ ಎಂದನು. ದೇವತೆಗಳು ಪರಶಿವನ ವಿಜಯಯಾತ್ರೆಗೆ ಎಲ್ಲ ಏರ್ಪಾಡುಗಳನ್ನು ಮಾಡಿದರು. ಪರಶಿವನು ಮಯನಿರ್ಮಿತವಾದ ಶಿವರಥವನ್ನೇರಿ ಶಂಖಚೂಡನ ಮೇಲೆ ಯುದ್ಧಕ್ಕೆ ಹೊರಟನು. ಗಣಪತಿ ಹಾಗೂ ಕಾರ್ತಿಕೇಯರ ಸೇನಾಪತ್ಯದಲ್ಲಿ ಅಸಂಖ್ಯಾತ ಶಿವಗಣ ಸೈನ್ಯವೂ ಹಾಗೂ ಸಹಸ್ರಬಾಹುಗಳುಳ್ಳ ಭದ್ರಕಾಳಿಯೂ ಸಹ ಶಿವನ ಸೈನ್ಯವನ್ನು ಸೇರಿದಳು. ಘೋರವಾದ ಸಮರವು ನಡೆದು ಶಂಖಚೂಡನ ಸೈನ್ಯವೆಲ್ಲ ಹತವಾಯಿತು. ಆದರೆ ಶಂಖಚೂಡನನ್ನು ಜಯಿಸಲು ಸಾಕ್ಷಾತ್ ಶಿವನಿಂದಲೂ ಸಾಧ್ಯವಾಗಲಿಲ್ಲ. ಇದಕ್ಕೆ ಕಾರಣವೇನೆಂದರೆ ಅವನಿಗೆ ಬ್ರಹ್ಮದೇವನಿಂದ ಅನುಗ್ರಹೀತವಾದ ಶ್ರೀಕೃಷ್ಣ ಕವಚ. ಈ ರಹಸ್ಯವನ್ನು ಅರಿತ ಶಿವನು ವಿಷ್ಣುವಿಗೆ ಹಲವಾರು ಸೂಚನೆಗಳನ್ನಿತ್ತ. ಅದರಂತೆ ನಡೆಯಬೇಕೆಂದು ಆದೇಶವನ್ನಿತ್ತನು. ವಿಷ್ಣುವು ಓರ್ವ ಬ್ರಾಹ್ಮಣ ರೂಪಿನಿಂದ ಶಂಖಚೂಡನ ಬಳಿ ಬಂದು ಭಿಕ್ಷಾಂದೇಹಿ ಎಂದನು. ಆಗ ಶಂಖಚೂಡನು ಬ್ರಾಹ್ಮಣನನ್ನು ಕುರಿತು, ವಿಪ್ರವರ್ಯ, ತಮ್ಮ ಕೋರಿಕೆ ಏನು ಹೇಳಿ, ನನ್ನ ಪ್ರಾಣವೊಂದನ್ನು ಬಿಟ್ಟು ಉಳಿದ ಏನಾದರೂ ಸರಿಯೇ ಕೊಡುತ್ತೇನೆಂದು ವಚನವಿತ್ತನು. ವಿಪ್ರನು, ಅಯ್ಯ ದಾನಶೂರ ಶಿಖಾಮಣಿ, ನನಗೆ ನಿನ್ನ ಬಳಿಯಿರುವ ಶ್ರೀಕೃಷ್ಣ ಕವಚ ಬೇಕು ಎಂದನು. ಶಂಖಚೂಡನು ಯಾವ ಅನುಮಾನವೂ ಇಲ್ಲದೆ ಶ್ರೀಕೃಷ್ಣ ಕವಚವನ್ನು ವಿಪ್ರನಿಗೆ ದಾನ ಮಾಡಿದನು. ಮರುದಿನದ ಯುದ್ಧದಲ್ಲಿ ಪರಶಿವನು ಪಾಶುಪತಾಸ್ತ್ರವನ್ನು ಬಿಟ್ಟು ಶಂಖಚೂಡನನ್ನು ಸಂಹರಿಸಿದನು. ಋಷಿಮುನಿಗಳು ಪರಶಿವನನ್ನು ಅನೇಕ ವಿಧದಲ್ಲಿ ಸ್ತುತಿಸಿದರು. ದೇವತೆಗಳು ಪುಷ್ಪವೃಷ್ಟಿಗೈದರು. ತನ್ನ ಪತಿಯ ಮರಣದಿಂದ ಅತ್ಯಂತ ದುಃಖಪಟ್ಟ ತುಳಸಿಯು ಮರಣವಾರ್ತೆ ಕೇಳಿದ ಕೂಡಲೇ ತನ್ನ ದೇಹವನ್ನು ತ್ಯಾಗ ಮಾಡಿ ನಂತರ ವಿಷ್ಣುವಿನ ವರದಂತೆ ದಿವ್ಯ ದೇಹವನ್ನು ಪಡೆದು ಮೂರು ಲೋಕಗಳಲ್ಲಿಯೂ ಪೂಜಾರ್ಹಳು ಎನಿಸಿದಳು.